ಪುದ್ಗಲ ದ್ರವ್ಯದ ಪರ್ಯಾಯಗಳು: ಸದ್ದೋ ಬಂದೋ ಸೋಮೋ ತೋಲೋ ಸಂಟಾಣ ಭೇದ ತಮ ಛಾಯಾ ಉಜ್ಜವದಾದವ ಶಯ್ಯ ಪುಗ್ಗಲ ದೌವಶ್ಯ ಪಜ್ಜಾಯ. ಶಬ್ದ, ಬಂಧ, ಸೂಕ್ಷ್ಮ, ಸ್ಥೂಲ, ಆಕಾರ, ಭೇದ, ಅಂಧಕಾರ, ಛಾಯಾ, ಉದ್ಯುತ, ಆತಾಪ, ಪುದ್ಗಲ 10 ಪರ್ಯಾಯಗಳು ಅಂತ ತಿಳ್ಕೊಳ್ಬೇಕು. ಸದ್ದು ಅಂದರೆ ಶಬ್ದ, ಬಂಧು ಅಂದರೆ ಬಂಧ, ಸೋಮ ಅಂದರೆ ಸೂಕ್ಷ್ಮ, ಸ್ಥೂಲ ಅಂದರೆ ಸ್ಥೂಲ, ಸಂಟಾಣ ಭೇದ ತಮ ಛಾಯೆ ಅಂದರೆ ಆಕಾರ, ಭೇದ, ಅಂಧಕಾರ, ಛಾಯಾ, ಉಜ್ಜವದಾದ ಶಯ್ಯ ಉದ್ಯುತ ಮತ್ತು ಆತಾಪ ಸಹಿತ, ಪುಗ್ಗಲ ದೌವಶ್ಯ ಪುದ್ಗಲ ದ್ರವ್ಯದ ಪಜ್ಜಾಯ ಪರ್ಯಾಯವಾಗಿದೆ ಅಂತ ತಿಳಿಸ್ತಾರೆ. ಈ ಶಬ್ದ ವರ್ಣಗಳನ್ನು ಇಲ್ಲಿ ತಿಳಿಸ್ತಾರೆ. ಶಬ್ದ ಅಂದರೆ ನಿಮಗೆಲ್ಲರಿಗೂ ಗೊತ್ತು. ಭಾಷಾ ವರ್ಣದಿಂದ 4: ಡೋಲ್ ಬಾರಿಸೋದು, ನಗರಿ, ನಗಾರಿ, ಬೇರಿ, ಮೇಘಗರ್ಜನ, ಇವೆಲ್ಲವಕ್ಕೂ ಗರ್ಜನೆ ಮಾಡೋದು, ಮಿಂಚು, ಇವೆಲ್ಲ ಶಬ್ದ ಅಂತ ಹೇಳ್ತಾರೆ. ಅದರಲ್ಲಿ ಎರಡು ಪ್ರಕಾರ ಭೇದ ಇರ್ತಾವೆ. ಒಂದು ಭಾಷಾತ್ಮಕ ಶಬ್ದ, ಒಂದು ಅಭಾಷಾತ್ಮಕ ಶಬ್ದ. ಅಂದ್ರೆ ಇನ್ನೊಂದು ಅಕ್ಷರಾತ್ಮಕ, ಅನಕ್ಷರಾತ್ಮಕ, ಈ ರೀತಿಯಾಗಿ ಭೇದ ಮಾಡಿರ್ತಾರೆ. ಇಲ್ಲಿ ಯಾವುದರಲ್ಲಿ ಶಾಸ್ತ್ರವನ್ನು ರಚಿಸಲಾಗುವುದು ಸಾಕ್ಷರ ಶಬ್ದ ಅಂತ ಹೇಳ್ತಾರೆ. ಅಂದರೆ ನಾವು ಬರಿತೇವೆ, ಲೇಖನ ಮಾಡ್ತೇವೆ, ಓದ್ತೇವೆ, ಸ್ಟಡಿ ಮಾಡ್ತೇವೆ, ಈ ರೀತಿಯಾಗಿ. ಅನಕ್ಷರ ಶಬ್ದ ಅಂದ್ರೆ ಇಂದ್ರಿಯ ಪಂಚೇಂದ್ರಿಯನ ತಿರ್ಯಂಚ ಪ್ರಾಣಿಗಳಲ್ಲಿ ಇರುತ್ತದೆ. ಆದರೆ ತಿರ್ಯಂಚ ಪ್ರಾಣಿಗಳಿಗೆ ಅವ್ರಿಗೆ ಮಾತಾಡೋಕ್ಕೆ ಬರೋದಿಲ್ಲ, ಅನಕ್ಷರಾತ್ಮಕ ಇರ್ತಾವೆ. ಹೀಗಾಗಿ ಅವಕ್ಕೆ ತಿಳಿತೈತಿ, ಭಾಷಾ ಮೂಲಕ ಪರಸ್ಪರ ಸಂಭಾಷಣೆ ಮಾಡೋಕ್ಕಾಗೋದಿಲ್ಲ, ಈ ರೀತಿಯಾಗಿ ತಿಳಿಸ್ತಾರೆ. ಅಭಾಷಾತ್ಮಕ ಅದರಲ್ಲಿ ಎರಡು ಭೇದ ಅದಾವೆ, ಒಂದು ವೈಶೇಷಿಕ, ಒಂದು ಪ್ರಾಯೋಗಿಕ. ಡೋಲು, ವೀಣೆ, ಕೊಳಲು, ಧ್ವನಿಗಳು, ಶಬ್ದ ಇವೆಲ್ಲವೂ ಕೂಡ ಏನದು ಪ್ರಾಯೋಗಿಕ ಅದು. ಇನ್ನು ವೈಶೇಷಿಕ ಗುಡುಗು ಬಂತು, ಶಬ್ದ ಬಂತು, ಅವೆಲ್ಲ ಮಳೆ ಬಂತು, ಝರಿಗಳು ಬಂದವು, ನೈಸರ್ಗಿಕ, ವೈಶೇಷಿಕ ಇವೆಲ್ಲವೂ ಕೂಡ ಸ್ವಾಭಾವಿಕ ಆಗಿರುವುದಕ್ಕೆ ಏನಂತಾರೋ ಅಭಾಷ್ಯಾತ್ಮಕ ಅಂತ ಹೇಳ್ತಾರೆ. ಇನ್ನು ಬಂಧ, ಬಂಧ ಅಂದರೆ ಎಲ್ಲರಿಗೂ ಗೊತ್ತು ನಿಮ್ಗೆ, ಒಂದಕ್ಕೊಂದು ಸೇರಿಕೊಳ್ಳುವುದಕ್ಕೆ ಬಂಧ ಅಂತಾರೆ. ಪುದ್ಗಲ ಮತ್ತು ಪರಮಾಣುಗಳು ಸೇರಿಪಡಿಸುವುದಕ್ಕೆ ಬಂಧ ಅಂತ ಹೇಳ್ತಾರೆ. ಕರ್ಮ ಪುದ್ಗಲಗಳು ಸೇರುವುದು, ಅದಕ್ಕೆ ಎರಡು ಭೇದ ಅದಾವೆ, ಒಂದು ವೈಶೇಷಿಕ, ಒಂದು ಪ್ರಾಯೋಗಿಕ. ಪ್ರಾಯೋಗಿಕ ಬಂಧ ಅಂದ್ರೆ ಮನುಷ್ಯನ ಕಡೆಯಿಂದ ಆಗ್ತಾಯಿದೆ. ಮನುಷ್ಯ ಏನು ಮಾಡ್ತಾನೆ, ಅಂಟು ತೊಗೊಂಬರ್ತಾನೆ, ತೊಗೊಂಡು ಬಂದು ಅದನ್ನೆಲ್ಲ ಪ್ರಯೋಗ ಮಾಡ್ತಾನೆ. ಹೀಗಾಗಿ ಅದಕ್ಕೆ ಪ್ರಾಯೋಗಿಕ ಬಂಧ ಅಂತ ಹೇಳ್ತಾರೆ. ಅದರಲ್ಲಿ ಅಜೀವ ಸಂಬಂಧಿ, ಜೀವ ಜೀವ ಸಂಬಂಧಿ. ಅಜೀವ ಸಂಬಂಧಿ ಅಂದ್ರೆ ಈ ಪವಿಕಲ್ ತರೋದು, ಗೋಂದು ತರೋದು, ಅಂಟು ತರೋದು, ಅದನ್ನು ತರೋದು, ಇವೆಲ್ಲ ಏನು ಕಣ್ಣಿಗೆ ಕಾಣ್ತಾವಲ್ಲ ಇವೆಲ್ಲ ಮ್ಯಾಲಿನವೆಲ್ಲ, ಈ ರೀತಿಯಾಗಿ ಫೆವಿಕಲಿಂದ ಅದನ್ನು ಹಚ್ಚೋದು, ಅದಕ್ಕೆ ಅಜೀವ ಸಂಬಂಧಿ ಅಂತ ಹೇಳ್ತಾರೆ. ಇನ್ನು ಜೀವ ಸಂಬಂಧಿ ಅಂದ್ರೆ ಕರ್ಮ, ನೋ ಕರ್ಮ ಮೊದಲಾದ ಜೀವನೊಡನೆ ಆಗುವುದು, ಅವಕ್ಕೆಲ್ಲ ಜೀವ ಅಜೀವ ಪ್ರಾಯೋಗಿಕ ಬಂಧ ಅಂತ ತಿಳಿಸ್ತಾರೆ. ಈಗ ರಾಗದ್ವೇಷದಿಂದ ಬಂದಾಗೋದು, ಕರ್ಮದಿಂದ ಬಂದಾಗೋದು, ಏನಾದ್ರು ವಿಚಾರ ಬಂದಾಗ ಅದಕ್ಕೆ ಹೇಳ್ತಿರ್ತಾರೆ. ಇನ್ನು ವೈಶ್ರೇಷಿಕ ಬಂಧ ಯಾವ ಬಂಧವು ಮನುಷ್ಯನ ಪ್ರಯತ್ನವಿಲ್ಲದೆ ಸ್ವಾಭಾವಿಕವಾಗಿ ಆಗುತ್ತದೆ. ವೈಶ್ರೇಷಿಕ ಬಂಧ ಮೋಡ, ಮಿಂಚು, ಅಗ್ನಿ ಮುಂತಾದವುಗಳು ಸಿದ್ಧ ವೃಕ್ಷಗಳ ಗುಣಗಳಿಂದ ಕೂಡಿರೋದಕ್ಕೆ ವೈಶ್ರೇಷಿಕ ಬಂಧ ಅಂತ ಹೇಳ್ತಾರೆ. ಇನ್ನು ಈ ರೀತಿಯಾಗಿ ಮಾಡೋದಕ್ಕೆ ನಾವು ಬಂಧ ಅಂತ ಹೇಳ್ತಾರೆ. ಇನ್ನು ಸೂಕ್ಷ್ಮತ್ವ, ಯಾವುದನ್ನು ಕಣ್ಣಿನಿಂದ ನೋಡಲಾಗುವುದು ಸೂಕ್ಷ್ಮತ್ವ ಎನ್ನುವರು. ಇದರಲ್ಲಿ ಎರಡು ಭೇದಗಳಿದಾವೆ, ಅಂತ್ಯ ಸೂಕ್ಷ್ಮ, ಅಪೇಕ್ಷಿತ ಸೂಕ್ಷ್ಮ. ಅಂತ್ಯ ಸೂಕ್ಷ್ಮ ಅಂತಂದ್ರೆ ಪರಮಾಣುವನ್ನು ಅಂತ್ಯ ಸೂಕ್ಷ್ಮ ಎನ್ನುವರು. ಇನ್ನೊಂದು ಅಪೇಕ್ಷೆ ಸೂಕ್ಷ್ಮ ಅಂತ ಹೇಳ್ತಾರೆ. ಅಂದ್ರೆ ನೆಲ್ಲಿಕಾಯಿ ಹಿಂಗೆ ಈಗ ನೆಲ್ಲಿಕಾಯಿ ಇರ್ತದೆ, ತೆಂಗಿನಕಾಯಿ ಇರ್ತದೆ. ತೆಂಗಿನಕಾಯಿಗೆ ನೆಲ್ಲಿಕಾಯಿಗೆ ಅಂತರ ಹೇಳ್ತಾರೆ. ಆಮೇಲೆ ನೆಲ್ಲಿಕಾಯಿಗೆ ಬೋರಿ ಹಣ್ಣುಗಳಿಗೆ ಅಂತರ ಹೇಳ್ತಾರೆ. ಒಂದು ಸೂಕ್ಷ್ಮ, ಒಂದು ಸ್ಥೂಲ, ಒಂದು ಸೂಕ್ಷ್ಮ, ಒಂದು ಸ್ಥೂಲ, ಇದಕ್ಕೆ ಅಪೇಕ್ಷಿತ ಸೂಕ್ಷ್ಮ ಅಂತ ಹೇಳ್ತಾರೆ. ಇನ್ನು ಸ್ಥೂಲ ಅಂತಂದ್ರೆ ಅದರಲ್ಲಿ ಎರಡು ಭೇದ ಇದಾವೆ, ಒಂದು ಅಂತ್ಯಸ್ಥೂಲ, ಅಪೇಕ್ಷಿತ ಸ್ಥೂಲ. ಅದರೊಳಗೆ ಸ್ಕಂದದು ಇರ್ತದೆ, ದೊಡ್ಡ ದೊಡ್ಡ ಪದಾರ್ಥಗಳು ಇರ್ತಾವೆ, ಅದಕ್ಕೆ ಹೇಳ್ತಿರ್ತಾರೆ. ಇನ್ನು ಅಪೇಕ್ಷಿತ ಸ್ಥೂಲಕ್ಕೆ ಬೋರಿ ಹಣ್ಣಿನಗಿಂತ ನೆಲ್ಲಿಕಾಯಿ, ಇಲ್ಲ ಅಂತಂದ್ರೆ ನೆಲ್ಲಿಕಾಯಿಗಿಂತ ತೆಂಗಿನಕಾಯಿ, ಎಳನೀರು ಅಂತ ಹೇಳ್ತಾರೆ ಅದಕ್ಕೆ. ಈ ರೀತಿಯಾಗಿ ಒಂದು ಸಣ್ಣದು, ಒಂದು ದೊಡ್ಡದು, ಇದಕ್ಕೆ ಸ್ಥೂಲ ಅಂತ ತಿಳಿಸ್ತಾರೆ. ಇನ್ನು ಸಂಸ್ಥಾನ ಅಂತಂದ್ರೆ ನಿಮಗೆ ಆಕೃತಿ ಅಂತ ಹೇಳ್ತಾರೆ. ಆಕೃತಿ ನೆಗರದ ಪರಿಮಂಡಲ, ಸ್ವಾತಿ, ಕುಬ್ಜಕ, ಈ ರೀತಿಯಾಗಿ ವಾಮನ, ಹುಂಡಕ ಸಂಸ್ಥಾನ, ತ್ರಿಕೋಣ, ಚತುಷ್ಕೋಣ, ಇವು ದೊಡ್ಡ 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 ಶರೀರಗಳು ಇರ್ತಾವೆ. ಎಲ್ಲಿಂದ ಮೇಲಿಂದ ಬೇರೆ ಇರ್ತದೆ, ಕೆಳಗಿಂದ ಬೇರೆ ಇರ್ತದೆ. ಈ ರೀತಿಯಾಗಿ ಸ್ಥೂಲ ಅಂತ ಹೇಳ್ತಾರೆ. ಇನ್ನು ಸಂಸ್ಥಾನ ಆಕೃತಿ ಆಕಾರವನ್ನು ಸಂಸ್ಥಾನ ಅಂಥೇಳಿ ತಿಳಿಸ್ತಾರೆ. ಇನ್ನು ಭೇದ ಸೇರಿಸುವ ಅಂದರೆ ಯಾವ ಥರ ಸೇರಿಸ್ತಾರಪ್ಪ ಅಂತಂದ್ರೆ ಈಗ ನಮಗೆಲ್ಲರಿಗೂ ಉತ್ಕರ, ಚೂರ್ಣ, ಇವು ಅಂತ್ಯಖಂಡ, ಚೂರ್ಣಿಕ, ಅಣುಚಟ್ಟಾಣ, ಈ ರೀತಿಯಾಗಿ ನಾವು ಒಂದೊಂದು ಒಂದೊಂದು ಅದರಾಗ ದ್ರವ್ಯ ಸಂಗ್ರಹದೊಳಗೆ ಇನ್ನು ಭೇದ ಮಾಡ್ಕೊತ ಹೋಗ್ತಾರೆ. ಕೊಡ್ಲಿ ಮುಂತಾದವುಗಳಿಂದ ಇವನ್ನ ಸೀಳೋದು, ತುಂಡು ಮಾಡೋದು, ಕಟ್ಟು ಮಾಡೋದು, ಈ ರೀತಿಯಾಗಿ ಉತ್ಕರ ಅಂತ ಹೇಳ್ತಾರೆ. ಚೂರ್ಣ ಅಂದ್ರೆ ಬೀಸೋದು, ಕುಟ್ಟೋದು, ಜಗ್ಗೋದು, ಮಾಡೋದು, ಅರಿಯೋದು, ಏನೇನೋ ಮಾಡ್ತಿರ್ತಾರೆ. ಇವನ್ನೆಲ್ಲ ನುಚ್ಚು ಹಾಕೋದು, ರವೆ ಮಾಡೋದು, ಅಕ್ಕಿ ಮಾಡೋದು, ಭತ್ತ ಹಾಕ್ಸೋದು, ಗೋಧಿ ಹಾಕ್ಸೋದು, ಇವಕ್ಕೆಲ್ಲವಕ್ಕೂ ಏನಂತಾರೆ ಚೂರ್ಣ ಅಂತ ಹೇಳ್ತಾರೆ. ಇನ್ನು ಅಂತಕಂಡ ಗಡ್ಗೆ ಮಾಡೋದು, ಕುಂಬಾರ ಗಡ್ಗೆ ಮಾಡ್ಬೇಕಂದ್ರೆ ಮಣ್ಣು.
ತರ್ತಾನೆ, ಗಡಿಗೆ ಮಾಡ್ತಾನೆ, ಅದನ್ನು ಮತ್ತೆ ಗಡಿಗೆ ತೆಗೆದಿಡ್ತಾನೆ, ಸುಡ್ತಾನೆ, ಮತ್ತು ಅದನ್ನು ಒಣಗಿಸ್ತಾನೆ. ಈ ರೀತಿಯಾಗಿ ಚೂರು ಮಾಡೋದು, ಗಾಜಿನ ಚೂರು ಇತ್ಯಾದಿ ಇವಕ್ಕೆಲ್ಲ ಅಂತಕಂಡ ಅಂತ ಹೇಳ್ತಾರೆ. ಚೂರ್ಣಿಕ ಬ್ಯಾಳಿ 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 ಮಾಡೋದು, ಹೆಸರು ಬ್ಯಾಳಿ, ತೊಗರಿ ಬ್ಯಾಳಿ, ಉದ್ದಿನ ಬ್ಯಾಳಿ, ಚಂಗಿನ ಬ್ಯಾಳಿ, ಆಮೇಲೆ ಕಡ್ಲೆ ಬ್ಯಾಳಿ, ಪುಟಾಣಿ ಬ್ಯಾಳಿ, ಇವನ್ನೆಲ್ಲ ಮಾಡ್ಕೊತ ಕುಂದ್ರೋದಕ್ಕೆ ಹೇಳ್ತಾರೆ. ಇನ್ನು ಪ್ರತರ ಪ್ರತರ ಅಂತ ಭಾಳಷ್ಟು ಮೋಡಗಳಾಗಿರ್ತವೆ, ಅವು ಪಟಲ್ಗಳು ತಯಾರಾಗ್ತಿರ್ತಾವೆ. ಅಣು ಚಟ್ಟಣ, ಕುಂಬಾರ ಗಡಿಗೆ ಮಾಡ್ತಿರ್ತಾನೆ, ಎಲ್ಲ ಅಂತಂದ್ರೆ ಕಬ್ಬಣ ಕಾಸ್ತಾನ, ಕಾಶಿ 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 ಬಡಿತಾ ಇರ್ತಾನೆ, ನೀರಾಗ ಎತ್ತಾನ, ಮತ್ತೆ ಬಡಿತಾನ, ಮತ್ತೆ ನೀರಾಗ ಹಾಕ್ತಾನೆ, ಹೆಂಗೆ ಬೇಕು ಹಂಗೆ ಡಿಸೈನ್ ಮಾಡ್ತಾ ಇರ್ತಾನೆ. ಜೋರಿಂದ ಸುತ್ತಿಗೆ ತೊಗೊಂಡು ಬಡಿತಾ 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 ಹೋಗ್ತಿರ್ತಾನೆ. ಅವಾಗ ಅದೆಲ್ಲ ಪೂರ ಏನಾಗ್ತೈತಿ, ಅಣು ಚಟ್ಟಾಣ ಅಂತ ಹೇಳ್ತಾರೆ. ಅದಕ್ಕೆ ಏನಂತಾರೆ? ಅದಕ್ಕೆ ಅಣು ಚಟ್ಟಾಣ. ತಮ ತಮ ಅಂತಂದ್ರೆ ಈಗ ಬೆಳಕಿರ್ತೈತಿ, ಆಮೇಲೆ ಸೂರ್ಯ ಮುಳುಗಿ ಬಿಡ್ತಾನೆ, ಸೂರ್ಯಗ್ರಹಣ ಅಂತಾರೋ, ಚಂದ್ರಗ್ರಹಣ ಅಂತಾರೋ. ಈ 27 21ನೇ ತಾರೀಕಿಗೆ ಸೂರ್ಯಗ್ರಹಣ ಅಂತ ಹೇಳ್ತಿರ್ತಾರೆ, ಖಗ್ರಾಸ ಗ್ರಹಣ ಅಂತ ಹೇಳ್ತಿರ್ತಾರೆ. ಅದ್ರ ನೆರಳು ಬರ್ತೈತಿ, ಅದ್ರ ಬಿಸಿಲು ಬರ್ತೈತಿ, ಅದ್ರ ಬೆಳಕು ಬರ್ತೈತಿ. ಹೀಗಾಗಿ ತಮ ಅಂತಂದ್ರೆ ಯಾವಾಗ ಚಂದ್ರಮ ಬರ್ತಾನೆ ಆವಾಗ ಚಂದ್ರಮ ಗ್ರಹಣ ಹಿಡ್ದಿರ್ತೈತಿ, ಆವಾಗಲೂ ಕೂಡ ಚಂದ್ರಮದೊಳಗೆ ಅಂಧಕಾರ ಆಗ್ತೈತಿ, ಬೆಳದಿಂಗಳ ಬರ್ತಿರ್ತೈತಿ. ಇವೆಲ್ಲ ಅಂಧಕಾರ ದೂರ ಆಗ್ಬೇಕಂದ್ರೆ ಸೂರ್ಯ ಬೇಕು, ಕತ್ತಲಾಗ್ಬೇಕಂತಂದ್ರೆ ನಮಗೇನು ಬೇಕು? ತಮ ಅಂತ ಹೇಳ್ತಾರೆ. ಛಾಯಾ, ಛಾಯಾ ಅಂದರೆ ಮನುಷ್ಯನ ನೆರಳು, ಪುದ್ಗಲದ ನೆರಳು. ಈಗ ಬಾಹುಬಲಿ ಎದ್ದು ನಿಂತಾರು, ಭರತ, ಇಲ್ಲಿ ಎಲ್ಲ ಗುಡ್ಡ ಎಲ್ಲ ನೋಡ್ತೀರಿ, ಸಾಕಷ್ಟು ಪರ್ವತಗಳು ಬೆಟ್ಟಗಳು ನೋಡ್ತಿರ್ತೀರಿ, ಅದರದ್ದೆಲ್ಲ ನೆರಳು ಬೀಳ್ತೈತಿ. ಏನು ಬೀಳ್ತೈತಿ ಅದ್ರದ್ದು? ನೆರಳು. ಈ ರೀತಿಯಾಗಿ ಆತಾಪ, ಆತಾಪ ಅಂತಂದ್ರೆ ಶರೀರದೊಳಗೆ ಉಷ್ಣ ಪ್ರಕೃತಿ, ಯಾರು ಉಷ್ಣ ಪ್ರಕೃತಿ ಇರ್ತಾರೋ ಅವರಿಗೆ ಆತಾಪ ನಾಮಕರ್ಮ ಇರ್ತದೆ. ಯಾರಿಗೆ ಉದ್ದುತ ನಾಮಕರ್ಮ ಇರ್ತದೆ ಅವರಿಗೆ ಮಿಂಚು ಹುಳ ಇರ್ತಾವಲ್ಲ ರಾತ್ರಿ, ಅವೆಲ್ಲ ಲೇಟು ಹೊಳಗತ್ಲೆ ಅವೆಲ್ಲ ತಂಪಿರ್ತಾವೆ, ಪ್ರಕಾಶವನ್ನು ಕೊಡ್ತಾವೆ, ಉದ್ದುತ ನಾಮಕರ್ಮ ಅಂತ ಹೇಳ್ತಾರೆ. ಈ ರೀತಿಯಾಗಿ ತಿಳಿಸಿ ಹೇಳ್ತಾರೆ.